ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡು. ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ತಯಾರಿಯನ್ನು ನಡೆಸಿದ್ದೀರಲ್ಲ, ಅವರೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ 1650 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಗೊಂಡಿವೆ ಅಂತಕ್ಕಂಥದ್ದು. ಪ್ರಾರಂಭಿಸ್ತೀವಿ ಅಂತೇಳಿ ಏನು ಮಾಡಿದ್ದಾರೆ ಅಂದ್ರೆ, ಮೀಸಲಾತಿ ಅನ್ವಯ ಹುದ್ದೆಗಳ ಮರು ಹಂಚಿಕೆಯನ್ನು ಮಾಡಲಾಗಿದೆ ಅಂತಕ್ಕಂಥದ್ದು. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಗೃಹ ಇಲಾಖೆಯ ಸಚಿವರಾದಂಥ ಪರಮೇಶ್ವರ್ ಸರ್ ಅವರು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಮತ್ತು PSI ಹುದ್ದೆಗಳ ನೇಮಕಾತಿಯನ್ನು ಕೇವಲ ಒಂದು 2 ದಿನಗಳಲ್ಲಿ ನಾವು ಪ್ರಾರಂಭಿಸ್ತೀವಿ ಅಂತೇಳಿ ಮೊನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ತಿಳಿಸಿದ್ರು ಅಂತಕ್ಕಂಥದ್ದು. ಅದಕ್ಕೆ ಅನುಗುಣವಾಗಿ SC ಒಳ ಮೀಸಲಾತಿ ಅನ್ವಯ ಮತ್ತೆ ವಾಪಸ್ ಸೀಟ್ಗಳನ್ನು ಮರು ಹಂಚಿಕೆ ಮಾಡಿ ಆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೀವಿ ಅಂತೇಳಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಒಟ್ಟು 1650 ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿದ್ದು, ಅದರಲ್ಲಿ 179 ಕಲ್ಯಾಣ ಕರ್ನಾಟಕ ಭಾಗಕ್ಕೆ, 1421 ನಾನ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮತ್ತು 50 ಹುದ್ದೆಗಳು ಕ್ರೀಡಾ ವಿಭಾಗಕ್ಕೆ ಮೀಸಲಿಡಲಾಗಿದೆ ಅಂತಕ್ಕಂಥದ್ದು. ಹೀಗೆ ಮೀಸಲಿಟ್ಟು ಹುದ್ದೆಗಳನ್ನು ಮರು ಹಂಚಿಕೆ ಮಾಡಲಾಗಿದೆ ಅಂತೇಳಿ ಪೊಲೀಸ್ ನಿರ್ದೇಶಕರಾದಂಥ MA Salim sir ಅವರು ಏನು ಮಾಡಿದ್ದಾರೆ ಅಂದ್ರೆ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಹಾಗಾದರೆ ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಹುದ್ದೆಗಳು ಮೀಸಲಿಟ್ಟಿದ್ದಾರೆ ಮತ್ತು ಎಷ್ಟೆಷ್ಟು ಹುದ್ದೆಗಳು ಯಾವ್ಯಾವ ಜಿಲ್ಲೆಯಲ್ಲಿ ಅದಾವ ಅಂತಕ್ಕಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಒಟ್ಟು 1031 ಹುದ್ದೆಗಳು ಇದ್ದು, KKಗೆ 83, ನಾನ್ KKಗೆ 918 ಅಂತಕ್ಕಂಥದ್ದು. ಕ್ರೀಡೆಗಳಿಗೆ ಸಂಬಂಧಪಟ್ಟಂತೆ 30 ಹುದ್ದೆಗಳಂತಕ್ಕಂಥದ್ದು. ಇನ್ನು ಮೈಸೂರು ನಗರಕ್ಕೆ ಸಂಬಂಧಪಟ್ಟಂತೆ 55 ಹುದ್ದೆಗಳಿದ್ದು, KKಗೆಲ್ಲ, ನಾನ್ KKಗೆ 50 ಹುದ್ದೆಗಳು, ಕ್ರೀಡಾ ವಿಭಾಗಕ್ಕೆ 5 ಹುದ್ದೆಗಳಂತಕ್ಕಂಥದ್ದು. ಮಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ 15 ಹುದ್ದೆಗಳು, ಆ 15 ಹುದ್ದೆಗಳೆಲ್ಲವೂ ಕೂಡ ನಾನ್ KKಗೆ ಇವೆ ಅಂತಕ್ಕಂಥದ್ದು. ಬೆಂಗಳೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ 20 ಹುದ್ದೆಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂತೆ 45 ಹುದ್ದೆಗಳು, ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ 40 ಹುದ್ದೆಗಳು, ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ 35 ಹುದ್ದೆಗಳು, ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂತೆ 45 ಹುದ್ದೆಗಳು, ಶಿವಮೊಗ್ಗ 45, ಚಿತ್ರದುರ್ಗ 25, DK Mangaluru ಅಂತಕ್ಕಂಥದ್ದು 10, ಉಡುಪಿ 45, ಅದರಲ್ಲಿ ನಾನ್ KKಗೆ 40, ಕ್ರೀಡಾ ವಿಭಾಗಕ್ಕೆ 5, ಕಾರವಾರ 55, ನಾನ್ KKಗೆ 50, ಕ್ರೀಡಾ ವಿಭಾಗಕ್ಕೆ 5 ಅಂತಕ್ಕಂಥದ್ದು, ಚಿಕ್ಕಮಗಳೂರು 20, ಧಾರವಾಡ 15, ಕಲಬುರಗಿಯಲ್ಲಿ 15, 15 ಎಲ್ಲ ಹುದ್ದೆಗಳು ಕೂಡ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥದ್ದು. ಬಳ್ಳಾರಿಯಲ್ಲಿ 22, ಅವೆಲ್ಲವೂ ಕೂಡ ಬಳ್ಳಾರಿ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥದ್ದು. ವಿಜಯನಗರಕ್ಕೆ ಟೋಟಲ್ 80 ಹುದ್ದೆಗಳು, ಕಲ್ಯಾಣ ಕರ್ನಾಟಕಕ್ಕೆ 59 ಹುದ್ದೆಗಳು, ನಾನ್ ಕಲ್ಯಾಣ ಕರ್ನಾಟಕಕ್ಕೆ 16 ಹುದ್ದೆಗಳು, ಕ್ರೀಡಾ ವಿಭಾಗಕ್ಕೆ 6 ಹುದ್ದೆ, ಸಾರಿ, 5 ಹುದ್ದೆಗಳಂತಕ್ಕಂಥದ್ದು. ಒಟ್ಟು 80 ಹುದ್ದೆಗಳಿವೆ ಅಂತಕ್ಕಂಥದ್ದು. KARP mountain ಕಂಪ್ನಿಯಲ್ಲಿ 32 ಹುದ್ದೆಗಳು. ಹೀಗೆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ 179 ಹುದ್ದೆಗಳು, ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ 1421 ಹುದ್ದೆಗಳು, ಕ್ರೀಡಾ ವಿಭಾಗಕ್ಕೆ ಸಂಬಂಧಪಟ್ಟಂತೆ 50 ಹುದ್ದೆಗಳನ್ನು ಹೊಸ ಮೀಸಲಾತಿ ಅನ್ವಯ ಮರು ಹಂಚಿಕೆ ಮಾಡಿ ಇನ್ನು ಪ್ರಕ್ರಿಯೆಯನ್ನು ನಾವು ಪ್ರಾರಂಭಿಸ್ತೀವಿ ಅಂತೇಳಿ ಏನು ಮಾಡಿದ್ದಾರೆ ಅಂದ್ರೆ ನಿರ್ದೇಶಕರಾದಂಥ MA Salim sir ಅವರು ಏನು ಮಾಡಿದ್ದಾರೆ ಅಂದರೆ ತಿಳಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಭಾಳಷ್ಟು ತಯಾರಿಯನ್ನು ನಡೆಸಿದಿರಲ್ಲ, ಅವರೆಲ್ಲರೂ ಕೂಡ ನಿಮ್ಮ ತಯಾರಿ ಅಂತಕ್ಕಂಥದ್ದನ್ನು ನಿರಂತರವಾಗಿ ಇಡಿ. ಇನ್ನು ಕೇವಲ ಒಂದು ವಾರದಲ್ಲಿ ಇದು ನೋಟಿಫಿಕೇಷನ್ಗಳ ಹೊರಬೀಳ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಿವೆ ಅಂತಕ್ಕಂಥದ್ದು. ಅರ್ಜಿಗಳನ್ನು ಕರೆದು ಈ ಸಲ ಮತ್ತೆ ಈ ಪೊಲೀಸ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನು ನಡೆಸಲು KAದವರಿಗೆ ನೀಡಿದ್ದಾರೆ ಅಂತಕ್ಕಂಥದ್ದು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಗೆ ನೀಡಿದ್ದಾರೆ ಅಂತಕ್ಕಂಥದ್ದು. ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು KA ಕಂಡು ಬರ್ತದಲ್ಲ, ಅವರು ಎಕ್ಸಾಮ್ ಡೇಟನ್ನು ನೋಟಿಫಿಕೇಷನ್ ಸಂದರ್ಭದಲ್ಲಿನೇ ತಿಳಿಸಿಕೊಡ್ತಾರೆ. ನೋಟಿಫಿಕೇಷನ್ ಸಂದರ್ಭದಲ್ಲಿ ತಿಳಿಸಿಕೊಟ್ಟಂಥ ಡೇಟನ್ನು ಯಾವುದೇ ರೀತಿಯಾದಂಥ ಮುಂದೂಡ್ತಕ್ಕಂಥ ಸಾಧ್ಯತೆಗಳನ್ನ ಮಾಡುವುದಿಲ್ಲ. ಈಗ ನೀವು ನೋಡ್ಬೋದು, ಕೆಶೆಟ್ ಪರೀಕ್ಷೆಯನ್ನು ನವೆಂಬರ್ 2ರಂದು ನಡೆಸ್ತೀವಿ ಅಂತೇಳಿ ತಿಳಿಸಿದ್ರು. ನವೆಂಬರ್ 2ರಂದು ನಡೆಸಲು ಈಗಾಗಲೇ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ ಅಂತಕ್ಕಂಥದ್ದು. ಯಾವ ಡೇಟನ್ನು ನೀಡ್ತಾರಲ್ಲ ಅದನ್ನು ಮುಂದೂಡ್ತಕ್ಕಂಥದ್ದು ಭಾಳ ಕಡಿಮೆ ಅಂತಕ್ಕಂಥದ್ದು. ಹಾಗಾಗಿ ಅದೇ ಡೇಟ್ಗೆ ಪರೀಕ್ಷೆಗಳನ್ನ ನಡೆಸ್ತಾರೆ ಮತ್ತು ಕಡಿಮೆ ಸಮಯವನ್ನು ಕಾಲ್ಫಾರ್ ಮಾಡಿದ ನಂತರ ಕಡಿಮೆ ಸಮಯವನ್ನು ನೀಡ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಇವಾಗಲೇ ನಿಮಗೆ ಇನ್ನೂ ಸಮಯ ಅವಕಾಶ ಇದೆ ಅಂತಕ್ಕಂಥದ್ದು. ನೀವು ಯಾರೆಲ್ಲ ತಯಾರಿ ನಡೆಸಿದಿರಲ್ಲ ಅವರು ಮತ್ತಷ್ಟು ನಿಮ್ಮ ಈ ಸಮಯ ಅವಕಾಶವನ್ನು ಬಳಸಿಕೊಂಡು ಮತ್ತಷ್ಟು ನೀವು ಯಾವ್ಯಾವ ವಿಷಯಗಳನ್ನು ನೀವು ಓದಬೇಕು ಅಂತಕ್ಕಂಥರ ಬಗ್ಗೆ ಒಂದು ಟೈಮ್ ಟೇಬಲ್ಗಳನ್ನು ಹಾಕಿಕೊಂಡು ಏನಾದರೂ ನೀವು ಸ್ಟಡಿ ಮಾಡಿದ್ದೆ ಆದ್ರೆ 2025ರ ಪೊಲೀಸ್ ಹುದ್ದೆ ಯಾರ್ದಾಗ್ತದಂದ್ರೆ ನಿಮ್ಮದೇ ಆಗ್ತದ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ ಈ ಒಂದು ವಿಡಿಯೋದಲ್ಲಿ ಈ ಮಾಹಿತಿ ನಿಮಗೇನಾದರೂ ಇಷ್ಟವಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.